Corona ಜಾಗೃತಿಗೆ Dakshina ಕನ್ನಡದಲ್ಲಿ ವಿಶೇಷ ಪ್ರಯೋಗವನ್ನ ಮಾಡಲಾಗ್ತಾ ಇದೆ. Puttur ನಗರಸಭೆಯಿಂದ ಮನೆ ಮನೆಗೆ ಭೇಟಿ ನೀಡಿ ಜನರಲ್ಲಿ ಕೊರೋನಾ ಭಯವನ್ನ ಹೋಗಲಾಡಿಸೋದಕ್ಕೆ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. Puttur ನಗರ ವ್ಯಾಪ್ತಿಯ 15,300 ಮನೆಗಳಿಗೆ ನಗರಸಭೆ ಸದಸ್ಯರು, ಅಧಿಕಾರಿಗಳು, ಆಶಾ ಕಾರ್ಯಕರ್ತೆಯರು ಹಾಗೂ ಹೋಂಗಾರ್ಡ್ಗಳು ತೆರಳಿ ಕೊರೋನಾ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದಾರೆ. ಮನೆ ಭೇಟಿ ವೇಳೆ ಸೋಂಕಿತರಿಗೆ ಔಷಧಿ ಕಿಟ್ ನೀಡಿ ಆರೋಗ್ಯವನ್ನ ವಿಚಾರಿಸಿಕೊಂಡು ಬರ್ತಾ ಇದ್ದಾರೆ. ಇನ್ನು ಅಭಿಯಾನದಲ್ಲಿ Puttur ಶಾಸಕ ಸಂಜೀವ್ ಮಠಂದೂರು ಕೈಜೋಡಿಸಿದ್ದಾರೆ.
ಮನೆಯಲ್ಲಿ ನೀವೊಬ್ಬರೇ?
ಕೊರೋನಾ ಬಗ್ಗೆ ಜಾಗೃತಿ ಮಾಡಲಿಕ್ಕೆ ನಿಮ್ಮೊಟ್ಟಿಗೆ.
ನೀವು ಒಂದು ಮಾಹಿತಿ ಕೊಡುವ ಮತ್ತೆ ಹೇಗಿದ್ದೀರಿ ನೀವು ಅಂತೇಳಿ ಒಳ್ಳೆ.
ಜನರಿಗೆ ಧೈರ್ಯ ತುಂಬುವಂಥ ಕೆಲಸ, ಕೋವಿಡಿನ ಬಗ್ಗೆ ಜಾಗೃತಿ ವಹಿಸುವಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನೆಯಲ್ಲಿ ಕೂಡ ಒಂದು ಭಯದ ವಾತಾವರಣದಲ್ಲಿರುವ ಸಂದರ್ಭದಲ್ಲಿ ನಮ್ಮ ಕಾರ್ಯಪಡೆ ಹೋಗಿ ಅವರಿಗೆ ಧೈರ್ಯವನ್ನು ತುಂಬಿ ನೀವು ಜಾಗೃತರಾಗಬೇಕು ಅಂತ ಹೇಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆ. ಪಾಸಿಟಿವ್ ಕೇಸ್ ಇದ್ದ ಮನೆಗಳಿಗೆ ಶಾಸಕರ ವಾರ್ ರೂಮಿನಿಂದ ಪಡ್ಕೊಂಡಂಥ ಮೆಡಿಸಿನ್ ಕಿಟ್ಗಳನ್ನು ಸುಮಾರು 10 ದಿವಸಕ್ಕೆ ಬೇಕಾದಂಥ ಪಾಸಿಟಿವ್ ಕೇಸ್ ಇದ್ದಂಥ ಪೇಷಂಟಿಗೆ ಮೆಡಿಸಿನ್ ಕಿಟ್ಗಳನ್ನು ಕೊಡುವ ಕೆಲಸ ಕೂಡ ನಮ್ಮ ಕಡೆಯಿಂದ ಆಗಿದೆ.
ಯಾಕಂದರೆ ನಗರಸಭೆ ಎಲ್ಲ ಕಾರ್ಯಕ್ಕೂ ಇವತ್ತು ಸ್ವಚ್ಛತೆ ಇರ್ಬೋದು, COVID ನಿರ್ವಹಣೆ ಇರ್ಬೋದು, ಎಲ್ಲದರಲ್ಲಿ ನಾವು ನಿಮ್ಮ ಜೊತೆ ಇದ್ದೇವೆ ಅನ್ನುವಂಥ ಒಂದು ಸಂದೇಶ ಕೊಡುವಂಥ ಸಂಗತಿ ಈ ಮನೆ ಮನೆ ಭೇಟಿ ಸಂದರ್ಭದಲ್ಲಿ ಆಗಿದೆ. ಕೇವಲ ನಗರಸಭೆ ಮಾತ್ರ ಅಲ್ಲ, ಅಧಿಕಾರಿಗಳು ಕೂಡ ಆ COVID ನಿರ್ವಹಣೆ ಮಾಡುವಂಥ ತಂಡ ಹೋದಾಗ ಅವರಿಗೂ ಏನಾಗ್ತದೆ ಅಂದರೆ, ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಇವರೆಲ್ಲ ನಮ್ಮ ಜೊತೆ ಇದ್ದಾರೆ ಅನ್ನುವಂಥ ಒಂದು ಸಂದೇಶ ಕೂಡ ಹೋಗಿದೆ.